ಇವತ್ತಿನ ಒಂದು ರೋಚಕ ಕಾರ್ಯಾಚರಣೆ ಆರಂಭವಾಗಿದೆ ನಿನ್ನೆ ಸ್ಪಾಟ್ ನಂಬರ್ ಹದಿಮೂರರಲ್ಲಿ ಕಾರ್ಯಾಚರಣೆಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರು ಸರಿಸುಮಾರು ಹದಿನೆಂಟು ಅಡಿ ಆಳಕ್ಕೆ ಹೋದರೂ ಕೂಡ ಆ ಸ್ಪಾಟ್ನಲ್ಲಿ ಏನು ಸಿಕ್ಕಿರಲಿಲ್ಲ ಆದರೆ ದೂರುದಾರ ಮಾತ್ರ ಈ ಜಾಗದಲ್ಲಿ ಏನೋ ಇದೆ ನಾನು ಇಲ್ಲೇ ಹುತು ಹಾಕಿದ್ದೀನಿ ಅನ್ನುವಂಥದ್ದನ್ನು ಪಟ್ಟು ಬಿಡದೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳ್ತಾನೆ ಇದೇ ಕಾರಣದಿಂದಾಗಿ ಇವತ್ತು ಕೂಡ ಕಾರ್ಯಾಚರಣೆ ಮುಂದುವರಿತಾ ಇದೆ ನೀವು ನೋಡ್ಬೋದು ಇದು ಸ್ಪಾಟ್ ನಂಬರ್ ಅಲ್ಲೇ ನಡೀತಾ ಇರುವಂತಹ ಕಾರ್ಯಾಚರಣೆ ಅಂದರೆ ನಿನ್ನೆ ನಡೆದಂತ ಕಾರ್ಯಾಚರಣೆಗಿಂತ ಸ್ವಲ್ಪ ಆ ಜಾಗದ ಪಕ್ಕದಲ್ಲಿ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ಆ ಒಳಗಿನ ಜಾಗದಲ್ಲಿ ಆ ನಡೀತಾ ಇರುವಂತಹ ಕಾರ್ಯಾಚರಣೆ ಈಗಾಗಲೇ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ ಅನಾಮಿಕಾ ದೂರುದಾರ ಕೂಡ ಬಂದು ಅಲ್ಲಿ ಮಾಹಿತಿಯನ್ನು ನೀಡ್ತಾ ಇರೋದನ್ನ ಗಮನಿಸಬಹುದು ಒಂದ್ ಕಡೆಯಿಂದ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರು ಫಾರೆನ್ಸಿಕ್ ಟೀಮ್ ಇದೆ ಸೋಕೋ ಟೀಮ್ ಇದೆ ಕೂಳಿ ಆಳುಗಳು ಕೂಡ ರೆಡಿ ಆಗಿದ್ದಾರೆ ಪುತ್ತೂರು ಎ ಸಿ ಅವರು ಕೂಡ ಇನ್ನು ಬರ್ಲಿಕ್ಕಿದ್ದಾರೆ ಈ ಸಂದರ್ಭದಲ್ಲಿ ಗಮನಿಸಬಹುದು ಈಗ ಆತ ತೋರಿಸ್ತಾ ಇರುವಂತಹ ಜಾಗ ಆ ಜಾಗದಲ್ಲಿ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉತ್ಖನನವನ್ನು ಅಧಿಕಾರಿಗಳು ಆರಂಭ ಮಾಡ್ತಾರೆ ಜೆ ಸಿ ಬಿ ಕೂಡ ಬಂದು ಇಲ್ಲಿ ನಿನ್ನೆ ನಿಂತಿತ್ತು ಯಾಕಂದ್ರೆ ಅದ್ರ ಪಕ್ಕದಲ್ಲೇ ಇರುವಂತಹ ಜಾಗ ನಿನ್ನೆ ಉತ್ಖನನ ಮಾಡಿರುವಂತಹ ಜಾಗ ಬಹಳ ಆಳಕ್ಕೆ ಹೋಗಿದ್ರು ಇಷ್ಟು ದಿನ ಮಾಡಿರುವಂತಹ ಎಲ್ಲಾ ಕಾರ್ಯಾಚರಣೆಗೆ ಹೋಲಿಸಿದ ಸಂದರ್ಭ ಆ ಎಲ್ಲಾ ಕಾರ್ಯಾಚರಣೆಯನ್ನ ಒಂದು ತಕಡಿಯಲ್ಲಿ ಇಟ್ಟರೆ ಇದೊಂದು ಬೇರೆ ಇದ್ದೇ ತೂಕದ ಕಾರ್ಯಾಚರಣೆ ಯಾಕಂದ್ರೆ ಎಷ್ಟು ಆಳಕ್ಕೆ ಹೋಗಿದ್ರು ಅಂದ್ರೆ ಅಡಿಭಾಗದಲ್ಲಿ ನೀರು ಸಿಗುವವರೆಗೂ ಕೂಡ ಆ ಬಳಿಕ ಡೀಸೆಲ್ ಪಂಪ್ಗಳನ್ನೆಲ್ಲ ಯೂಸ್ ಮಾಡಿ ನೀರನ್ನ ಹೊರ ಹಾಕಿ ಒಂದು ಒಂದೊಂದು ಗಂಟೆಗಳ ಕಾಲ ಕಾರ್ಯಾಚರಣೆಯನ್ನ ಮಾಡಿದ್ರು ಅಂದ್ರೆ ಹದಿನೆಂಟು ಅಡಿವರೆಗೂ ಹೋಗಬೇಕು ಅಂತ ಯಾಕಂದ್ರೆ ನಾರ್ಮಲ್ ಆಗಿ ಅವರ ಪ್ರೋಟೋಕಾಲ್ ಪ್ರಕಾರ ಆತ ಮೂರ ಅಡಿ ನಾಲ್ಕು ಅಡಿ ಅಂತ ಹೇಳಿದ್ರು ಕೂಡ ಅವರೊಂದು ಮಿನಿಮಮ್ ಆರು ಅಡಿ ತನಕ ಹೋಗಿರುವಂತದ್ದು ಇದೆ ತೀರಾ ಅನುಮಾನಗಳು ಇದೆ ಏನೋ ಸ್ವಲ್ಪ ಸ್ವಲ್ಪ ಸ್ಪಷ್ಟ ಸುಳಿವುಗಳಿದೆ ಅಂತ ಹೇಳಿದಂಥ ಸಂದರ್ಭ ಪಾಯಿಂಟ್ ನಂಬರ್ ಒನ್ನಲ್ಲಿ ಎಂಟು ಅಡಿಯವರೆಗೂ ಕೂಡ ಅವರು ಹೋಗಿದ್ರು ಆದರೆ ಇಲ್ಲಿ ಹದಿನೆಂಟು ಅಡಿ ಆಳಕ್ಕೆ ಹೋಗುವಂಥ ಕಾರಣ ಏನು ಅಂದರೆ ಇಲ್ಲಿ ಸಾಕಷ್ಟು ಕಾಮಗಾರಿಗಳಾಗಿದೆ ಮತ್ತು ಈ ಜಾಗದಲ್ಲಿ ಮಣ್ಣು ತುಂಬಿಸಲಾಗಿದೆ ಒಂದಿಷ್ಟು ಅಣೆಕಟ್ಟಿಗೆ ಸಂಬಂಧಪಟ್ಟ ತಡೆಗೋಡೆ ನಿರ್ಮಾಣವಾಗಿದೆ ರಸ್ತೆ ಅಭಿವೃದ್ಧಿ ಆಗಿದೆ ಈ ಎಲ್ಲ ಮಾಹಿತಿಯನ್ನು ಕಲೆ ಹಾಕಿದ ಬಳಿಕ ಸಾರ್ವಜನಿಕರಿಂದ ಸ್ಥಳೀಯರಿಂದ ಸಂಬಂಧಪಟ್ಟ ಇಲಾಖೆಯಿಂದ ಮಾಹಿತಿಯನ್ನು ಕಲೆ ಹಾಕಿದ ಬಳಿಕವೇ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಉತ್ಕರಣಕ್ಕೆ ಪ್ಲಾನ್ ಮಾಡಿದ್ದು ನಿನ್ನೆ ಜಿ ಪಿ ಆರ್ ಮೂಲಕ ಒಂದು ಸ್ಕ್ಯಾನಿಂಗನ್ನು ಮಾಡಿ ಆ ಬಳಿಕ ಇಲ್ಲಿ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ರು ಈಗ ಈಗಲೂ ಕೂಡ ನಡೀತಾ ಇರುವಂಥ ಜಾಗ ಏನಿದೆ ಮೊನ್ನೆ ಪಾಯಿಂಟ್ ನಂಬರ್ ತರ್ಟೀನ್ ಅಂತ ಮಾರ್ಕ್ ಮಾಡಿ ಅಲ್ಲಿ ಸೀನ್ ಆಫ್ ಕ್ರೈಮ್ ಹಾಕಿರುವಂಥ ಜಾಗನೇ ಅದರ ವ್ಯಾಪ್ತಿ ಒಳಗಡೆನೆ ಬರುತ್ತೆ ಹಾಗಾಗಿ ಇದನ್ನು ತರ್ಟೀನ್ ಎ ಅನ್ನುವಂತ ರೀತಿಯಲ್ಲೂ ಕೂಡ ಕರಿಬಹುದು ಸೊ ಆ ಜಾಗದಲ್ಲಿ ಈಗ ಮತ್ತೆ ಇವತ್ತು ಉತ್ಖನನಕ್ಕೆ ಆರಂಭ ಮಾಡಿದ್ದಾರೆ ಸಂಬಂಧಪಟ್ಟ ಹಾಗೆ ಮೆಸ್ಕಾಮ್ನ ಸಿಬ್ಬಂದಿಗಳು ಕೂಡ ಇದಾರೆ ಅವರು ಕೂಡ ಬಂದಲ್ಲಿ ನಿಂತಿರುವಂಥದ್ದನ್ನು ಗಮನಿಸಬಹುದು ಅವರು ಅಲ್ಲಿ ಅಂದರೆ ವಿದ್ಯುತ್ ಲೈನಲ್ಲಿ ಪವರ್ ಆಫ್ ಮಾಡಬೇಕಾಗುತ್ತೆ ಆ ಕಾರಣಕ್ಕೋಸ್ಕರ ಅವರು ಕೂಡ ಅಲ್ಲಿ ಬಂದು ಹಾಜರಿದ್ದಾರೆ ಮತ್ತು ತರ್ಟೀನ್ ಎ ಅಂತ ಅದನ್ನು ಮಾರ್ಕ್ ಮಾಡಲಾಗ್ತಾ ಇದೆ ಈ ಮೂಲಕ ಕಾರ್ಯಾಚರಣೆ ಇನ್ನೇನು ಕೆಲವೇ ಕ್ಷಣ ಈ ಕಡೆಯಿಂದ ಕೂಳಿ ಆಳುಗಳು ಕೂಡ ಬರ್ತಾ ಇರೋದನ್ನು ಗಮನಿಸ್ಬೋದು ಪ್ರಾರಂಭಿಕ ಹಂತದಲ್ಲಿ ಮಾನವ ಶ್ರಮದ ಮೂಲಕ ಸ್ವಲ್ಪ ಕ್ಲೀನಿಂಗನ್ನು ಮಾಡಿ ಆ ಬಳಿಕ ಹಿಟ್ಯಾಚ್ ಅಥವಾ ಹಿಟ್ಯಾಚಿಯನ್ನು ಬಳಸುವಂಥ ಸಾಧ್ಯತೆಗಳು ಕೂಡ ಇದೆ ಆ ಭಾಗದಿಂದ ರಸ್ತೆಯನ್ನು ಕೂಡ ಬಂದ್ ಮಾಡ್ತಾ ಇದ್ದಾರೆ ಯಾಕಂದರೆ ಅನಾಮಿಕ ಬಿಗಿ ಪಟ್ಟು ಹಿಡಿದಿದ್ದ ಅನಾಮಿಕನನ್ನು ಕೂಡ ಗಮನಿಸ್ಬೋದು ಬಹಳ ಒಂದು ಉತ್ಸಾಹದ ಉತ್ಸಾಹದಲ್ಲಿದ್ದ ರೀತಿಯಲ್ಲಿ ಕಾಣಿಸ್ತಾ ಇದೆ ಯಾಕಂದರೆ ಪಾಯಿಂಟ್ ನಂಬರ್ ನೈನಲ್ಲಿ ಏನು ಸಿಗಲಿಲ್ಲ ಅಂತ ಹೇಳಿದ ಮೇಲೆ ಈತನ ಉತ್ಸಾಹ ಸ್ವಲ್ಪ ಆಗಿತ್ತು ಕುಂದು ಹೋಗಿತ್ತು ಆ ರೀತಿಯ ಒಂದು ಉತ್ಸಾಹ ನಾವು ಕೂಡ ಗಮನಿಸಿರಲಿಲ್ಲ ಆದರೆ ನಿನ್ನೆಯಿಂದ ಅದು ಮತ್ತೆ ವಾಪಸ್ ಬಂದಿದೆ ಯಾಕಂದರೆ ನಿನ್ನೆ ಕೂಡ ಆತ ಇಲ್ಲಿ ಜಾಗಗಳನ್ನು ತೋರಿಸುವಂಥದ್ದು ಅಥವಾ ಅಧಿಕಾರಿಗಳ ಹತ್ರ ಇಲ್ಲಿ ನಾನು ಹೂತ್ ಹಾಕಿರೋದು ನಿಜ ಇಲ್ಲಿ ಸಾಕಷ್ಟು ಮೃತದೇಹಗಳನ್ನು ಹೂತ್ ಹಾಕಿದ್ದೀನಿ ಅನ್ನೋದನ್ನು ಆತ ದಯಾಮ ಮಾತ್ರ ಅಲ್ಲದೆ ನಿನ್ನೆ ಮೊಹಂತಿಯವರು ಬಂದ ಸಂದರ್ಭ ಅವರಿಗೂ ಕೂಡ ಮಾಹಿತಿಯನ್ನು ನೀಡ್ತಾ ಇರೋದನ್ನು ನೋಡಿದ್ವಿ ಮತ್ತು ಪುತ್ತೂರು ಎ ಸಿ ಶ್ಟರ್ಗೀಸ್ ಅವರ ಜೊತೆಗೂ ಕೂಡ ಆ ವಿಚಾರಗಳನ್ನು ಹಂಚಿಕೊಳ್ತಾ ಇದ್ದ ಅಂದ್ರೆ ಅವರನ್ನು ಅವರಿಗೆ ನಂಬಿಕೆ ಬರುವಂಥ ರೀತಿಯಲ್ಲಿ ಮೊದಲಿಗೆ ಅಲ್ಲಿ ಒಂದು ಚಿಕ್ಕ ಅಂದ್ರೆ ಡೆಡ್ ಎಂಡ್ ಏನು ನೋಡ್ತಾ ಇದ್ರೆ ಅಲ್ಲಿ ಒಂದು ಸಮಾಧಿಯನ್ನ ಆಗಿಯೋದಕ್ಕೆ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಅಲ್ಲಿ ಸಮಾಧಿಯನ್ನ ಆಗಿಯೋದಕ್ಕೆ ಶುರು ಮಾಡಿದ್ರು ಆ ಬಳಿಕ ಅದು ವಿಸ್ತರಣೆ ಆಗ್ತಾ ಆಗ್ತಾ ಈ ಕಡೆಗೂ ಕೂಡ ರಸ್ತೆಯವರೆಗೂ ಕೂಡ ಅದು ಬರುತ್ತೆ ಸರಿ ಸುಮಾರು ಒಂದು ಇಪ್ಪತ್ತ ಎರಡು ಅಡಿ ಅಗಲ ಅಂತ ಹೇಳ್ಬೋದು ಉದ್ದ ಅಂತ ಹೇಳ್ಬೋದು ಆ ಉದ್ದದ ಸಮಾಧಿ ಅದು ಹದಿನೆಂಟು ಅಡಿ ಆಳಕ್ಕೆ ಕೂಡ ಅದು ಹೋಗಿತ್ತು ಸೊ ಇವತ್ತು ಕೂಡ ಅದೇ ಮಾದರಿಯಲ್ಲಿ ನಡೆಯುತ್ತೆ ಅಲ್ಲಿ ಸೀರಿಯಲ್ ನಂಬರ್ ಹಾಕಿರೋದನ್ನು ಕೂಡ ಗಮನಿಸ್ಬೋದು ಪಾಯಿಂಟ್ ನಂಬರ್ ಹದಿಮೂರು ಅಂತ ಅಲ್ಲಿ ಆ ಸೀರಿಯಲ್ ನಂಬರನ್ನು ಹಾಕಿದ್ದಾರೆ ಹದಿಮೂರು ಎ ಅಂತ ಅದು ಕರೆಯಲು ಸೊ ಅಲ್ಲಿ ಸೀರಿಯಲ್ ನಂಬರನ್ನು ಅಳವಡಿಸಿರೋದು ಸೊ ಈಗ ಅಲ್ಲಿ ಆಳುಗಳ ಮೂಲಕ ಒಂದು ಕ್ಲೀನಿಂಗನ್ನು ಕೂಡ ಮಾಡ್ತಾ ಇದ್ದಾರೆ ಬಹುಶಃ ಇವತ್ತು ಮಾನವ ಶ್ರಮದ ಮೂಲಕ ಆರಂಭ ಮಾಡಿ ಆ ಬಳಿಕ ಹಿಟ್ಯಾಚಿ ಯೂಸ್ ಆಗುವಂಥ ಸಾಧ್ಯತೆ ಇದೆ ಯಾಕಂದರೆ ಪಕ್ಕದಲ್ಲೇ ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳು ಕೂಡ ಇರುವಂಥದ್ದು ಸೊ ಇವತ್ತಿನದ್ದು ಒಂದು ಮಹತ್ವದ ಕಾರ್ಯಾಚರಣೆ ಅಂತ ಹೇಳಬಹುದು ನಿನ್ನೆ ಮಟ್ಟಿಗೆ ಎಸ್ ಸಿ ತೆಗೆದುಕೊಂಡಿದ್ದು ಒಂದು ನಿಜಕ್ಕೂ ದೊಡ್ಡ ರಿಸ್ಕ್ ಯಾಕಂದರೆ ಅಷ್ಟು ಆಳಕ್ಕೆ ಹೋಗೋದು ಒಂದಾದರೆ ಇನ್ನೊಂದು ಕಡೆಯಿಂದ ನೀರಾವರಿ ಇಲಾಖೆಗೆ ಸೇರಿದಂಥ ಅಣೆಕಟ್ಟಿದೆ ವಿದ್ಯುತ್ ಕಂಬಗಳು ಇದೆ ಸಾರ್ವಜನಿಕ ರಸ್ತೆ ಇದೆ ಪ್ರಮುಖವಾಗಿ ಇಲ್ಲಿರೋ ವಿಚಾರ ಏನು ಅಂದರೆ ಪಕ್ಕದಲ್ಲಿ ಇರುವಂಥ ನದಿಯೇ ದೊಡ್ಡ ಚಾಲೆಂಜಿಂಗ್ ಇಲ್ಲಿ ಏನಾದರೂ ಸ್ವಲ್ಪ ಆ ಕಡೆ ಈ ಆದರೂ ಕೂಡ ಏನಾದರೂ ಅನಾಹುತಗಳಾಗಬಹುದು ಅಪಾಯಗಳು ಎದುರಾಗಬಹುದು ಅನ್ನೋದು ಎಸ್ ಐ ಟಿ ಅಧಿಕಾರಿಗಳು ಕೂಡ ಮನವರಿಕೆ ಆಗಿತ್ತು ಅದೇ ಕಾರಣಕ್ಕೋಸ್ಕರ ಒಂದು ಸ್ಪಷ್ಟವಾದ ಸುಳಿವು ನಮ್ಗೆ ಬೇಕು ಇಲ್ಲಿ ಒಂದಡಿ ನಾವು ಆಳ ತೆಗೆಯೋದಾದ್ರೂ ಕೂಡ ಒಂದು ಸ್ಪಷ್ಟವಾದ ವಿಚಾರಗಳು ಬೇಕು ಇಲ್ಲಿ ಏನೋ ಇದೆ ಅನ್ನೋ ಒಂದು ಸುಳಿವು ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಸ್ಕಿಪ್ ಮಾಡಿದ್ರು ಬೇರೆ ಜಾಗದಲ್ಲಿ ಅಗೆಯೋದಕ್ಕೆ ಶುರು ಮಾಡಿದ್ರು ಈ ಸಂದರ್ಭದಲ್ಲೂ ಕೂಡ ಸಾರ್ವಜನಿಕ ವಲಯದಲ್ಲಿ ಒಂದಿಷ್ಟು ಆರೋಪಗಳು ಕೇಳಿ ಬರೋದಕ್ಕೆ ಅಲ್ಲಿ ಅನಾಮಿಕ ದೂರದಾರನಿಗೆ ಬಹಳ ಕಾನ್ಫಿಡೆನ್ಸ್ ಇದೆ ಅಲ್ಲಿ ಖಂಡಿತವಾಗಲೂ ಮೃತದೇಹ ಸಿಗುತ್ತೆ ಆದ್ರೂ ಕೂಡ ಎಸ್ ಐ ಟಿ ಅಧಿಕಾರಿಗಳಲ್ಲಿ ಯಾಕೆ ಕಾರ್ಯಾಚರಣೆಯನ್ನು ಮಾಡ್ತಾ ಇಲ್ಲ ಇದು ಹಿಂದೆ ಏನಾದ್ರೂ ಷಡ್ಯಂತ್ರ ಇದೆಯಾ ಹೀಗೆ ಹತ್ತು ಹಲವು ರೀತಿಯ ಆರೋಪಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಬಂದ್ರು ಕೂಡ ಎಸ್ ಅಧಿಕಾರಿಗಳು ಮಾತ್ರ ತಾಳ್ಮೆಯಿಂದಲೇ ಪ್ರತಿಯೊಂದು ಹೆಜ್ಜೆಯನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಇಡ್ತಾ ಇದ್ರು ಪಾಯಿಂಟ್ ನಂಬರ್ ಹದಿಮೂರು ಜಿ ಪಿ ಆರ್ ಯಂತ್ರವನ್ನು ಕೂಡ ತೆಗೆದುಕೊಂಡು ಬಂದರು ಈ ಒಂದು ಕಾರ್ಯಾಚರಣೆಯಲ್ಲಿ ಪ್ರಮುಖವಾಗಿ ಈ ತರ ಒಂದು ಅಸ್ಥಿ ಪಂಜರವನ್ನು ಹೊರತೆಗೆಯುವಂಥ ಕಾರ್ಯಾಚರಣೆಯಲ್ಲಿ ಒಂದು ಅಲ್ಟಿಮೇಟ್ ಲೆವೆಲ್ ಅಂದರೆ ಅದು ಜಿ ಪಿ ಆರ್ ಯಂತ್ರವನ್ನು ಬಳಸೋದು ಯಾಕಂದರೆ ಅದು ಒಂದು ಅಂತಿಮವಾದಂತಹ ಒಂದು ಪ್ರಯತ್ನ ಅಂತ ಹೇಳ್ಬೋದು ಹಾಗಾಗಿ ಆ ಪ್ರಯತ್ನವನ್ನ ಕೂಡ ಎಸ್ ಐ ಟಿ ಅಧಿಕಾರಿಗಳು ಈ ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ಮಾಡಿ ಆಯ್ತು ಯಾಕಂದರೆ ಡೇ ಒನ್ನಿಂದ ಕೂಡ ಯಾವಾಗ ಇಲ್ಲಿ ಆತ ಮಾರ್ಕಿಂಗ್ ಮಾಡಿದ್ನೋ ಬೇರೆ ಎಲ್ಲ ಜಾಗಗಳಿಗೆ ಹೋಲಿಸಿದ ಸಂದರ್ಭ ಈ ಜಾಗ ಬಹಳ ವಿಸ್ತೀರ್ಣವಾಗಿತ್ತು ಬಹಳ ದೊಡ್ಡದಾಗಿತ್ತು ಅದು ಕೂಡ ಒಂದು ಚರ್ಚೆ ಗ್ರಾಸವಾಗಿತ್ತು ಮತ್ತು ಒಂದು ಸಾರ್ವಜನಿಕ ರಸ್ತೆಯ ಬದಿಯಲ್ಲಿ ಈ ರೀತಿ ಹೆಣ ಹೂತ್ ಹಾಕೋದಿಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆಗಳು ಒಂದು ಇದಿತ್ತು ಮತ್ತು ಆತ ಹೂತು ಹಾಕಿದ್ರು ಕೂಡ ಅಲ್ಲಿ ಸಿಗುತ್ತಾ ಈಗ ಅನ್ನುವಂಥ ವಿಚಾರಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಬಂದಿತ್ತು ಯಾಕಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಈ ಜಾಗ ಅನೇಕ ಬದಲಾವಣೆಗಳನ್ನು ಕಂಡಿದೆ ಅಂದಿದ್ದ ರೀತಿಯಲ್ಲಿ ಇಂದು ಆ ಜಾಗ ಇಲ್ಲ ಮತ್ತು ಎರಡು ಸಾವಿರದ ಹತ್ತೊಂಬತ್ತಂತೂ ಆ ಒಂದು ಇಡೀ ಈ ಪ್ರದೇಶಕ್ಕೆ ಒಂದು ಬೇರೆಯದ್ದೇ ಟಚ್ ನೀಡಿದೆ ಮತ್ತು ವಿವಿಧ ಕಾಮಗಾರಿಗಳಾಗಿದೆ ಹಾಗಾಗಿ ಇಲ್ಲಿ ಸಿಗೋದು ಸಾಧ್ಯನ ಅನ್ನುವಂಥ ಚರ್ಚೆ ಒಂದು ಕಡೆ ಆದರೆ ಮತ್ತು ಇಲ್ಲಿ ಯಾಕೆ ಉತ್ಖನನ ಮಾಡ್ತಾ ಇಲ್ಲ ಅಧಿಕಾರಿಗಳು ಯಾಕೆ ಇದನ್ನು ದಿನಾ ದಿನ ಡಿಲೇ ಮಾಡ್ತಾ ಇದ್ದಾರೆ ಇಲ್ಲ ಆಗ್ತಾ ಇರುವಂಥ ಸಮಸ್ಯೆಗಳೇನು ಅನ್ನುವಂಥ ರೀತಿಯಲ್ಲಿ ಕೂಡ ಚರ್ಚೆಗಳಾಗಿತ್ತು ಜಿ ಪಿ ಆರ್ ಯಂತ್ರ ಕೂಡ ಬಂತು ಮತ್ತು ಎಲ್ಲೂ ಆಗದ ಕಾರ್ಯಾಚರಣೆ ಆಗಿತ್ತು ಅಷ್ಟು ಆಳಕ್ಕೂ ಕೂಡ ಅಧಿಕಾರಿಗಳು ಹೋಗಿದ್ದರು ಅಂದ್ರೆ ಬಹಳ ಅಚ್ಚರಿಗಳಿಗೆ ಬಹಳ ವಿಶೇಷಗಳಿಗೆ ಸ್ಪಾಟ್ ನಂಬರ್ ತರ್ಟೀನ್ ಕಾರಣವಾಗಿತ್ತು ಇವತ್ತಾದರೂ ಕೂಡ ಸಿಗುತ್ತಾ ಅನ್ನೋದು ಈಗ ಇರುವಂಥ ಉಳಿದಿರುವಂಥ ಪ್ರಶ್ನೆ ಇಷ್ಟೆಲ್ಲ ಪ್ರಯತ್ನಗಳನ್ನು ಮಾಡಿ ಇಷ್ಟೆಲ್ಲ ಸಮಯವನ್ನು ಮೀಸಲಿಟ್ಟು ಬೇರೆ ಬೇರೆ ತಂತ್ರಜ್ಞಾನವನ್ನು ಯೂಸ್ ಮಾಡಿ ಒಂದು ಒಂದಿಷ್ಟು ಮ್ಯಾನ್ ಪವರ್ ಒಂದಿಷ್ಟು ವ್ಯವಸ್ಥೆಗಳನ್ನು ಯೂಸ್ ಮಾಡಿ ಒಂದು ಬಹಳ ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಅಧಿಕಾರಿಗಳು ಕಾರ್ಯಾಚರಣೆಗೆ ಮತ್ತೆ ಇಳಿದಿದ್ದಾರೆ ಹಾಗಾಗಿ ಇವತ್ತಾದರೂ ಮಹತ್ವದ ವಿಚಾರಗಳು ಯಾಕಂದ್ರೆ ಪ್ರಕರಣವನ್ನು ಜೀವಂತ ಇಡುವಂಥ ರೀತಿಯಲ್ಲಿ ಅಥವಾ ತನಿಖೆಯನ್ನು ಜೀವಂತ ಇಡುವಂಥ ರೀತಿಯಲ್ಲಿ ಕೇವಲ ಸ್ಪಾಟ್ ನಂಬರ್ ಆರು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಮಹತ್ವವಾದ ವಿಚಾರಗಳು ಸಿಕ್ಕಿಲ್ಲ ಅಂದ್ರೆ ಆತ ಹೇಳಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭೂಮಿಯ ಅಡಿಭಾಗದಲ್ಲಿ ಎಲ್ಲೂ ಕೂಡ ಕಳೆ ಬರಹ ಅಥವಾ ಮೂಳೆಗಳು ಅಸ್ತಿ ಪಂಜರಗಳು ಪಾಯಿಂಟ್ ನಂಬರ್ ಸಿಕ್ಸಲ್ಲಿ ಅಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸಿಕ್ಕಿಲ್ಲ ಅಲ್ಲಿ ಸಿಕ್ಕಿರೋದು ಕೂಡ ಬಹಳ ಹಳೆಯ ಕಳೆ ಬರ ಅದರಿಂದ ಡಿ ಎನ್ ಫೈಂಡಿಂಗ್ಸ್ ಬಹಳ ಕಷ್ಟ ಇದೆ ಸ್ವಲ್ಪ ಡ್ಯಾಮೇಜ್ ಆಗಿದೆ ಅನ್ನುವಂಥ ರೀತಿಯ ವಿಚಾರಗಳು ಕೂಡ ಇದೆ ಅದನ್ನು ಹೊರತುಪಡಿಸಿದರೆ ಬೇರೆ ಯಾವುದೇ ಸ್ಪಾಟ್ನಲ್ಲೂ ಕೂಡ ಅಂತಹ ಮಹತ್ವದ ಸುಳಿವು ಸಿಕ್ಕಿರಲಿಲ್ಲ ಸೊ ಈಗ ಎಲ್ಲರ ಚಿತ್ತ ಇರೋದು ಪಾಯಿಂಟ್ ನಂಬರ್ ತರ್ಟೀನ್ ಮೇಲೆ ಮತ್ತು ಎಸ್ ಐ ಟಿ ಅಧಿಕಾರಿಗಳು ಕೂಡ ಕೇವಲ ಅನಾಮಿಕ ಹೇಳಿದ ಅನ್ನೋ ಕಾರಣಕ್ಕೋಸ್ಕರ ಇಂಥ ದೊಡ್ಡ ಕಾರ್ಯಾಚರಣೆಯನ್ನ ಮಾಡ್ತಾರೆ ಅನ್ನೋದಕ್ಕಿಂತಲೂ ಕೂಡ ಅವರ ಫೈಂಡಿಂಗ್ಸ್ ಏನಾದರೂ ಬೇರೆ ಇದೆಯಾ ಅವರ ಗಮನಕ್ಕೆ ಬೇರೆ ಏನಾದರೂ ವಿಚಾರಗಳು ಬಂದಿದೆಯಾ ಹೇಳಿದ ವಿಚಾರ ಒಂದು ಕಡೆಯಾದರೆ ಆತ ಮಾಡ್ತಾ ಇರುವಂತಹ ಆರೋಪಕ್ಕೆ ಪೂರಕವಾಗಿ ಏನಾದರೂ ಸುಳಿವು ಸಾಕ್ಷಿ ಅವರಿಗೆ ಏನಾದರೂ ಸಿಗಿದ್ ಸಿಕ್ಕಿದೆಯಾ ಅನ್ನೋದು ಕೂಡ ಇಲ್ಲಿ ಆಗುತ್ತೆ ಯಾಕಂದರೆ ಒಬ್ಬ ವ್ಯಕ್ತಿ ಹೇಳಿದ ಕೂಡಲೇ ಅಗಿಯುವಂಥದ್ದು ಓಕೆ ಈಗ ಅದಕ್ಕೋಸ್ಕರ ಟೀಮನ್ನು ಫಾರ್ಮ್ ಮಾಡಿದ್ದಾರೆ ಆದರೆ ಒಂದೇ ಜಾಗ ಅಲ್ಲದೆ ಬೇರೆ ಬೇರೆ ಜಾಗದಲ್ಲಿ ಉತ್ಖನನ ಮಾಡೋದು ಈ ಥರ ಎಲ್ಲ ಆಗುವಂಥ ಸಂದರ್ಭದಲ್ಲಿ ಎಸ್ ಐ ಟಿಯ ಈ ಒಂದು ವಿಶ್ವಾಸಕ್ಕೆ ಕಾರಣ ಏನು ಕೇವಲ ಅನಾಮಿಕನ ಹೇಳಿಕೆಗಳು ಮಾತ್ರನಾ ಇದಕ್ಕೆ ಮಾತ್ರ ಅದು ಕಾರಣನಾ ಅಥವಾ ಅವರ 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 ಆಯಾಮದಲ್ಲಿ ಬೇರೆ ಏನಾದರೂ ಸುಳಿವುಗಳು ಅವರಿಗೆ ಸಿಕ್ಕಿದೆಯಾ ಎಲ್ಲವನ್ನ ಮೀರಿ ಅನ್ನೋದು ಕೂಡ ಬಹಳ ಪ್ರಮುಖವಾಗುತ್ತೆ ಆದರೆ ಈ ತನಿಖೆ ಅಥವಾ ತನಿಖಾ ಪ್ರಕ್ರಿಯೆ ಜೀವಂತವಾಗಿರೋದಕ್ಕೆ ಮುಂದಕ್ಕೆ ಅಥವಾ ಇದು ಸಾಗಬೇಕು ಅಂದರೆ ಒಂದಿಷ್ಟು ಅಶ್ ಅಸ್ಥಿಪಂಜರಗಳು ಮಾನವ ಅವಶೇಷಗಳು ಸಿಗಬೇಕಾಗಿತ್ತು ಆದರೆ ಅದನ್ನು ಹೊರತುಪಡಿಸಿ ಈ ಪ್ರಕರಣ ಬೇರೆ ಬೇರೆ ಆಯಾಮಗಳಲ್ಲಿ ಜೀವ ಪಡೆದುಕೊಳ್ತಾ ಇರುವಂಥದ್ದನ್ನು ಅಥವಾ ಜೀವಂತವಾಗಿರೋದನ್ನು ನೋಡೋದಾದರೆ ಇವತ್ತು ಕೂಡ ಒಂದಿಷ್ಟು ಸಾಕ್ಷಿಗಳು ಮುಂದೆ ಬಂದಿದ್ದಾರೆ ನಾವು ಈ ಪ್ರಕರಣಕ್ಕೆ ಸಾಕ್ಷಿ ಆಗ್ತೀವಿ ಆತ ಹೂತು ಹಾಕಿರೋದು ನಿಜ ನಾವು ಅದನ್ನು ಕಂಡಿದ್ದೀವಿ ನಮ್ಮ ಕಣ್ಣಾರೆ ಆತ ಹೂತು ಹಾಕಿದ್ದಾನೆ ನಮ್ಮನ್ನು ಕೂಡ ಕಾರ್ಯಾಚರಣೆಯಲ್ಲಿ ಸೇರಿಸ್ಕೊಳ್ಳಿ ಅನ್ನುವಂಥ ರೀತಿಯಲ್ಲೂ ಕೂಡ ಸಾಕಷ್ಟು ಜನ ಮುಂದೆ ಬರೆದಿರೋದನ್ನ ಕೂಡ ಈಗ ನಾವು ನೋಡಬಹುದು ಅಂದ್ರೆ ಒಂದಿಬ್ರು ಇವತ್ತು ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಬರ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಆಯಿತು ಎಸ್ ಐ ಟಿ ಮುಂದೆ ಹಾಜರಾಗಿ ಅವರು ಹೇಳಿಕೆಗಳನ್ನ ದಾಖಲು ಮಾಡ್ತಾರೆ ಅನ್ನುವಂಥ ವಿಚಾರ ಕೂಡ ಆಯಿತು ಇನ್ ಕೇಸ್ ಅವರು ಬಂದರೂ ಕೂಡ ಆ ಈಗಾಗಲೇ ಅವರು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ ಸೊ ಹಾಗಾಗಿ ಎಸ್ ಐ ಟಿ ಏನು ಮಾಡುತ್ತೆ ಅವರನ್ನು ಕಾರ್ಯಾಚರಣೆಯಲ್ಲಿ ಸೇರಿಸ್ಕೊಂಡು ಹೋಗುತ್ತಾ ಅನ್ನೋದು ಕೂಡ ಒಂದು ಕಡೆ ಮತ್ತು ಎಲ್ಲ ಕಾರ್ಯಾಚರಣೆಗೆ ಹೋಲಿಸಿದ ಸಂದರ್ಭ ಇವತ್ತು ಬಹಳ ನಿರ್ಣಾಯಕವಾಗಿರುವಂಥ ದಿನ ಅಂದರೆ ಮುಂದಕ್ಕೆ ಕಾರ್ಯಾಚರಣೆ ನಡಿಬೇಕು ಅಥವಾ ನಡಿಬಾರದು ಅನ್ನುವಂಥ ನಿರ್ಧಾರಕ್ಕೂ ಕೂಡ ಇವತ್ತು ಬರುವಂಥ ಸಾಧ್ಯತೆಗಳು ಇದೆ ಆ ಆ ನಿಟ್ಟಿನಲ್ಲಿ ಇದು ಮಹತ್ವವಾಗಿರುವಂಥ ದಿನ ಯಾಕಂದ್ರೆ ನಿನ್ನೆ ನಡೆದಂಥ ಒಂದಿಷ್ಟು ರಾಜಕೀಯ ಜಟಾಪಟಿಗಳು ಕೂಡ ಇಲ್ಲಿ ಗಣನೆಗೆ ಬರುತ್ತೆ ಹಾಗಾಗಿ ಎಸ್ ಐ ಟಿ ಕಾರ್ಯಾಚರಣೆಯನ್ನು ಮುಂದುವರಿಸಬೇಕು ಪ್ರಮುಖವಾಗಿ ಕಾರ್ಯಾಚರಣೆ ಅಂದರೆ ಈ ಉತ್ಖನನ ಮಾಡುವಂಥ ಕಾರ್ಯಾಚರಣೆಯನ್ನು ಮುಂದುವರಿಸಬೇಕು ಅಥವಾ ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅನ್ನೋದಕ್ಕೂ ಕೂಡ ಈ ದಿನ ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ಕೊಳ್ಳುತ್ತೆ ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಎಸ್ ಐ ಟಿ ಈ ಹದಿಮೂರು ಪಾಯಿಂಟ್ ಅಲ್ಲದೆ ಬೇರೆ ಒಂದೆರಡು ಜಾಗದಲ್ಲೂ ಕೂಡ ಉತ್ಖನನ ಮಾಡೋದಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ ನಿರ್ಧಾರವನ್ನು ಮಾಡಿದ್ದಾರೆ ಅನ್ನೋದು ಹಾಗಾಗಿ ಮುಂದಕ್ಕೆ ಅವರ ಕಾರ್ಯಾಚರಣೆಯನ್ನು ಮಾಡ್ತಾರಾ ಅಥವಾ ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡ್ತಾರಾ ಅದು ಕೂಡ ಇವತ್ತಿಗೆ ಮಹತ್ವವಾಗಿರುತ್ತೆ ಸೊ ಈ ಮಹತ್ವದ ದಿನದ ಈ ಕಾರ್ಯಾಚರಣೆಯಲ್ಲಿ ಏನಾದರೂ ಸುಳಿವುಗಳು ಸಿಕ್ಕರೆ ಸಾಕ್ಷಿಗಳು ಸಿಕ್ಕರೆ ಕಾರ್ಯಾಚರಣೆ ಖಂಡಿತವಾಗಿ ಮುಂದುವರಿಯುತ್ತೆ ಇನ್ ಕೇಸ್ ಇದು ಕೂಡ ಕೇವಲ ಮಣ್ಣಿಗೆ ಮಾತ್ರ ಸೀಮಿತವಾದರೆ ಯಾಕಂದರೆ ನಿನ್ನೆ ಕೂಡ ಅಷ್ಟು ಆಳಕ್ಕೆ ಹೋದರೂ ಕೂಡ ಏನು ಸಿಕ್ಕಿರಲಿಲ್ಲ ಮಣ್ಣು ಬಿಟ್ಟರೆ ಬೇರೆ ಏನೂ ಸಿಕ್ಕಿರಲಿಲ್ಲ ಮೂರು ಬಗೆಯ ಮಣ್ಣು ಪತ್ತೆಯಾಗಿತ್ತು ನೀರು ಪತ್ತೆಯಾಗಿತ್ತು ಬಿಟ್ಟರೆ ಬೇರೆ ಏನೂ ಸಿಕ್ಕಿರಲಿಲ್ಲ ಹಾಗಾಗಿ ಇವತ್ತು ಕೂಡ ಅದು ಅಷ್ಟಕ್ಕೆ ಸೀಮಿತವಾದರೆ ಬಹುತೇಕ ಈ ಕಾರ್ಯಾಚರಣೆ ಮುಂದುವರಿಯೋದು ಡೌಟ್ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಸದ್ಯ ಬರ್ತಾ ಇರೋದ್ದು ಹಾಗಾಗಿ ಆ ಎಸ್ ಐ ಟಿ ಮುಂದಕ್ಕೆ ಏನು ಮಾಡುತ್ತೆ ಅನ್ನೋದು ಕೂಡ ಇದೆ ಆತನನ್ನು ಮತ್ತೆ ವಿಚಾರಣೆಗೆ ಒಳಪಡಿಸುವಂಥ ಸಾಧ್ಯತೆ ಇದೆ ಯಾಕೆ ಎಡವಟ್ಟುಗಳಾಗ್ತಾ ಇದೆ ಇಷ್ಟು ಜಾಗದಲ್ಲಿ ಅಂದರೆ ಇಷ್ಟು ದಿನ ಅಸ್ಥಿ ಪಂಜರಕ್ಕಾಗಿ ಶೋಧಗಳು ನಡೆದರೆ ಈ ಇಷ್ಟು ದಿನದ ಪೈಕಿ ಎಲ್ಲೂ ಕೂಡ ಯಾಕೆ ಸಿಕ್ಕಿಲ್ಲ ಇಷ್ಟು ಕಾರ್ಯಾಚರಣೆಯನ್ನು ಮಾಡಿಯೂ ಕೂಡ ಆತ ಹೇಳಿರುವಂಥ ಜಾಗದಲ್ಲಿ ಯಾಕೆ ಸಿಕ್ಕಿಲ್ಲ ಒಂದು ಆತ ಹೇಳಿರುವಂಥ ಮಾಹಿತಿ ತಪ್ಪಾಗಿರಬೇಕು ಅಥವಾ ಅಲ್ಲೇನಾದರೂ ಬದಲಾವಣೆಗಳಾಗಿರಬೇಕು ಅಥವಾ ನಾವು ಅಗೆದಿರುವಂಥ ಜಾಗ ತಪ್ಪಾಗಿರಬೇಕು ಈ ರೀತಿಯ ಒಂದು ಪರಾಮರ್ಶೆಯನ್ನು ಎಸ್ ಐ ಟಿ ಖಂಡಿತವಾಗ್ಲೂ ಮಾಡ್ತಾ ಇದೆ ಪ್ರತಿದಿನವೂ ಕೂಡ ಈ ಒಂದು ವಿಮರ್ಶೆ ಅನ್ನುವಂಥದ್ದನ್ನು ಅವರು ಮಾಡ್ತಾ ಇದ್ದಾರೆ ಯಾವ ರೀತಿ ಇದನ್ನು ಬದಲಾಯಿಸ್ಕೊಂಡು ಹೋಗಬಹುದು ನಾವು ಯಾಕಂದರೆ ಕೇವಲ ಪಾಯಿಂಟ್ ನಂಬರ್ ಎಂಟರವರೆಗೂ ಕೂಡ ನಾವು ನೋಡೋದಾದರೂ ಕೂಡ ಒಂಬತ್ತು ಅಥವಾ ಹತ್ತರವರೆಗೂ ನೋಡೋದಾದರೂ ಕೂಡ ಕೇವಲ ಒಂದು ಗುಂಡಿಯನ್ನು ಮಾತ್ರ ತೆಗಿತಾಯಿದ್ರು ಒಂದು ಗುಂಡಿಯನ್ನು ತೆಗಿತಾಯಿದ್ರು ಆತ ಕೂಡ ಇಲ್ಲಿ ಇಲ್ಲ ಅಂದರೆ ಇಲ್ಲ ಅದನ್ನು ಕ್ಲೋಸ್ ಮಾಡಿ ಮುಂದಕ್ಕೆ ಗುಂಡಿಗೆ ಹೋಗಿ ಮುಂದಿನ ಗುಂಡಿಗೆ ಹೋಗೋಣ ಮುಂದಿನ ಸಮಾಧಿಗೆ ಹೋಗೋಣ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ದ ಆದರೆ ಪಾಯಿಂಟ್ ನಂಬರ್ ಹನ್ನೊಂದಕ್ಕೆ ಹೋದಂಥ ಸಂದರ್ಭ ಹೊಸ ರೀತಿಯ ಕಾರ್ಯಾಚರಣೆ ಶುರುವಾಗುತ್ತೆ ಯಾಕಂದರೆ ಪಾಯಿಂಟ್ ನಂಬರ್ ಒಂಬತ್ತರ ಮೇಲೆ ಸಾಕಷ್ಟು ನಿರೀಕ್ಷೆಗಳಿರುತ್ತೆ ಅಲ್ಲಿ ಯಾವಾಗ ಸಿಕ್ಕಿಲ್ಲ ಅನ್ನುವಂಥ ಹೇಳೋ ಸಂದರ್ಭ ಸಾರ್ವಜನಿಕ ವಲಯದಲ್ಲೂ ಕೂಡ ಅಭಿಪ್ರಾಯಗಳು ಬೇರೆದೇ ರೀತಿ ಬದಲಾವಣೆಯನ್ನು ಪಡೆದುಕೊಂಡು ಹೋದಂಥ ಸಂದರ್ಭ ಕಾರ್ಯಾಚರಣೆಯ ಶೈಲಿಯನ್ನು ಬದಲಾಯಿಸ್ಕೊಂಡು ಹೋಗ್ತಾರೆ ಒಂದು ಕಡೆಯಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದಂ ಸಂದರ್ಭ ಅಲ್ಲಿ ಯಾಕೆ ಸಿಕ್ಕಿಲ್ಲ ಅನ್ನುವಂಥ ವಿಮರ್ಶೆಯನ್ನು ಮಾಡಿ ಆತನಿಂದ ಮತ್ತೆ ಮಾಹಿತಿಯನ್ನು ಪಡೆದುಕೊಂಡು ಬಂದು ಈ ಪಕ್ಕದ ಜಾಗದಲ್ಲಿ ಉತ್ಖನನ ಮಾಡೋದನ್ನು ಅವರು ಮಾಡು ಮಾಡ್ತಾ ಇರೋದನ್ನು ನಾವು ಗಮನಿಸ್ಬೋದು ಹಾಗಾಗಿ ಇಲ್ಲೂ ಕೂಡ ಅದು ಮುಂದುವರಿತಾ ಇದೆ ಹಾಗಾಗಿ ಪಾಯಿಂಟ್ ನಂಬರ್ ಹದಿಮೂರು ಏನಿದೆ ಇದು ಮಹತ್ವದ ಕಾರ್ಯಾಚರಣೆ ಇಲ್ಲಿ ಏನಾದರೂ ಸಿಕ್ಕಿದರೆ ಕಾರ್ಯಾಚರಣೆಗೆ ಬಲ ಬರುತ್ತೆ ಇನ್ ಕೇಸ್ ಇಲ್ಲೂ ಕೂಡ ಏನು ಸಿಗೋದಿಲ್ಲ ಅನ್ನೋದು ಪ್ರೂವ್ ಆದರೆ ಮತ್ತೆ ಈ ಕಾರ್ಯಾಚರಣೆ ಮುಂದುವರಿಯೋದು ಅಥವಾ ಉತ್ಖನನ ಕಾರ್ಯಾಚರಣೆ ಮುಂದುವರಿಯೋದು ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ